ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್. ನಾನು ಭಾವನಾ ನಾಗಯ್ಯ. 2024ರ ಲೋಕಸಭಾ ಅಖಾಡ ರೆಡಿ ಆಗಿದೆ, ಡೇಟ್ ಅನೌನ್ಸ್ ಆಗಿದೆ. ಅಬ್ಕಿ ಬಾರ್ 400 ಪಾರ್ ಅಂತ ಮೋದಿ ಹೇಳ್ತಾ ಇದ್ದಾರೆ. ಶತಾಯಗತಾಯ ಈ ಬಾರಿ ಮೋದಿಯನ್ನ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ ಬಿಡೋದಿಲ್ಲ ಅಂತ INDIA ಕೂಟ ರೆಡಿಯಾಗಿದೆ. ಈ ಎಲ್ಲದರ ನಡುವೆ ಕುತೂಹಲ ಮೂಡಿಸ್ತಾ ಇರೋದು ಕರ್ನಾಟಕದಿಂದ ಎಷ್ಟು ಸೀಟುಗಳನ್ನ ಕಾಂಗ್ರೆಸ್ ಗೆದ್ದು ಹೈಕಮಾಂಡ್ಗೆ ಕೊಡುತ್ತೆ ಅಂತ. ಜೋಡೆತ್ತುಗಳಾಗಿ ಸಿಎಂ ಡಿಸಿಎಂ ಈಗಾಗಲೇ ವಿಧಾನಸಭಾ ಎಲೆಕ್ಷನ್ ಅನ್ನ ಇತಿಹಾಸದಲ್ಲಿ ಬರೆದಿಡೋ ಹಾಗೆ ಗೆದ್ದಿದ್ದಾರೆ. ಲೋಕಸಭಾ ಚುನಾವಣೆಯನ್ನು ಕೂಡ ಅದೇ ರೀತಿ ಗೆಲ್ತೀವಿ, 20+ ಸ್ಥಾನಗಳನ್ನ ಗೆಲ್ತೀವಿ ಅಂತ ಕಾಂಗ್ರೆಸ್ ಪಾಳಿಯದಲ್ಲಿ ಹುಮ್ಮಸ್ಸಿದೆ. ಆ ಹುಮ್ಮಸ್ಸಿನಲ್ಲಿ ಹಲವಾರು ಹೊಸ ಅಭ್ಯರ್ಥಿಗಳಿಗೂ ಕೂಡ ಟಿಕೆಟ್ ನೀಡಲಾಗ್ತಾ ಇದೆ. ಯುವ ಅಭ್ಯರ್ಥಿಗಳಿದ್ದಾರೆ. ಇವತ್ತು ಒಬ್ಬ ಯುವ ಅಭ್ಯರ್ಥಿಯನ್ನ ನಾನು ನಿಮಗೆ ಪರಿಚಯ ಮಾಡ್ತೀನಿ, ಯಾರು ಅನ್ನೋದನ್ನ ನೋಡೋಣ ಬನ್ನಿ. ಬಿಜೆಪಿಯ ಬಿಗಿ ಹಿಡಿತ ಇರುವ ಧಾರವಾಡ ಕ್ಷೇತ್ರದಿಂದ ಕಾಂಗ್ರೆಸ್ ವಿನೋದ್ ಅಸೂಟಿ ಅವರಿಗೆ ಈ ಬಾರಿ ಟಿಕೆಟ್ ಕೊಟ್ಟಿದೆ. ವಿನೋದ್ ಅಸೂಟಿ ಈಗಾಗಲೇ ರಾಜಕೀಯದಲ್ಲಿ ಪಳಗಿದವರು. ಸಿಹಿ ಕಹಿ ಎರಡನ್ನೂ ಸಮಾನವಾಗಿ ತೆಗೆದುಕೊಂಡು ಯೂತ್ ಐಕಾನ್ ಆಗಿ ಧಾರವಾಡ ಭಾಗದಲ್ಲಿ ಬಹಳ ಜನಪ್ರಿಯರು. ಅವರಿವತ್ತು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ವಿನೋದ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್. ನಮಸ್ಕಾರ.
2018, 2023, 2024 ರೋಲರ್ ಕೋಸ್ಟರ್ ಅನ್ನ ನೀವು ನೋಡಿದ್ದೀರಿ.
ಹೌದು ಮೇಡಮ್.
ಈಗ ಕಾಂಗ್ರೆಸ್ನಿಂದ ಬಿಜೆಪಿಯ ಗಟ್ಟಿ ನೆಲೆಯಾದ ಧಾರವಾಡ ಕ್ಷೇತ್ರದಿಂದ ಲೋಕಸಭಾ ಎಲೆಕ್ಷನ್ಗೆ ಇಳಿತಾ ಇದ್ದೀರಿ. ಏನ್ ಅನ್ನಿಸ್ತಾ ಇದೆ? ಟಿಕೆಟ್ ಅನೌನ್ಸ್ ಆಗಿ ನೀವು ಫೈನಲ್ ಆದ್ರಿ.
ಶ್ಯೂರ್ ಮೇಡಮ್, 2018ರಲ್ಲಿ ಕಾಂಗ್ರೆಸ್ ಪಕ್ಷ ನಂಗೊಂದು ಅವಕಾಶ ಮಾಡಿಕೊಟ್ಟಿತ್ತು ಮೇಡಮ್. ಅದೇ ರೀತಿ ಅದಕ್ಕೆ ಮುಂಚೆ ನಾವು ಯೂತ್ ಕಾಂಗ್ರೆಸ್ ಸಂಘಟನೆಯಲ್ಲಿದ್ದು, NSIನಲ್ಲಿದ್ದು ಆ ಒಂದು ಶ್ರಮವನ್ನು ನೋಡಿ ನಮ್ಮ ಕಾಂಗ್ರೆಸ್ ಪಕ್ಷ ನಮಗೊಂದು ಅವಕಾಶ ಕೊಟ್ಟಾಗ ಅದೊಂದು ಫೇಸ್ ಮಾಡಿದೆ. ಏನೋ ಒಂಚೂರು ಕೆಲವು ಕೋರ್ಟ್ನಲ್ಲಿ ಸೋಲ್ಬೇಕಾಯಿತು. ಅದೇ ರೀತಿ ಇದೇ 2023ರಲ್ಲಿಯೂ ಟಿಕೆಟ್ ಕೇಳಿದ್ದೆ. ಆವಾಗಿನ ಟೈಮ್ನಲ್ಲಿ ನಮ್ಮ ಕೋನರೆಡ್ಡಿಯವರು JDSನ ಶಾಸಕರು ನಮ್ಮ ಪಕ್ಷಕ್ಕೆ ಸೇರಿದಾಗ ಹಿರಿಯರು ಒಂದು ಹೇಳಿದ್ರು, ಇಲ್ಲಪ್ಪ ಅವ್ರಿಗೆ ಟಿಕೆಟ್ ಕೊಡ್ತೀವಿ, ನಿನಗೆ ಮುಂದೊಂದು ಅವಕಾಶ ಮಾಡಿಕೊಡ್ತೀವಿ ಅಂತ ಆವಾಗಿನ ಟೈಮ್ನಾಗ ಹೇಳಿದ್ರು ನಮ್ಗೆ. ಅದೇ ರೀತಿ ಕಳೆದ ಮಂತು ಒಂದು ನಿಗಮ ಮಂಡಳಿ ಉಪಾಧ್ಯಕ್ಷನ ಕೂಡ ನಮ್ಮ ಪಕ್ಷ ನನಗೊಂದು ಗೌರವನ ಸಲ್ಲಿಸ್ತು.
ಯುವಜನ ಸಬಲೀಕರಣ ಉಪಾಧ್ಯಕ್ಷರಾಗಿ
ಹೌದು, ಕ್ರೀಡಾ ಪ್ರಾಧಿಕಾರಗಳು ಒಂದು ಅವಕಾಶ ಮಾಡಿಕೊಡ್ತು ಮೇಡಮ್. ಇವಾಗ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸ್ತಿ ಅಂತ ಹೇಳಿ ಕೇಳಿದಾಗ ನಾನು ಒಂದು ಅವರ ಒಂದು ನನ್ನ ಮೇಲೆ ಇಟ್ಟಂಥ ವಿಶ್ವಾಸಕ್ಕೆ ನಾನು ಹ್ಞೂ ಒಂದು ಸರ್, ತಾವು ಏನೇ ಜವಾಬ್ದಾರಿ ಕೊಟ್ಟರು ಏನು ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, DK Shivakumar ಅವರಾಗಿರ್ಬೋದು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ಅವರಾಗಿರ್ಬೋದು, ಎಲ್ಲರೂ ಒಂದು ಸಮ್ಮುಖದಲ್ಲಿ ಆಯಿತು ನೀವೇನೇ ಜವಾಬ್ದಾರಿ ಕೊಟ್ಟರು ನಾನು ನಿಭಾಯಿಸ್ತೀನಿ ಅಂಥೇಳಿ ಅವ್ರ ಮುಂದೆ ಹೇಳ್ಪಟ್ಟೆ.
ನಿಮ್ಮ ರಾಜಕೀಯ ಜೀವನದ ಬಗ್ಗೆ ಒಂಚೂರು ಹೇಳಿ, ಹೆಂಗೆ ಪಾಲಿಟಿಕ್ಸ್ ನಲ್ಲಿ ಇಂಟ್ರೆಸ್ಟ್ ನಿಮ್ಗೆ?
ಮ್ಯಾಮ್, ನಾವು ಸ್ಟೂಡೆಂಟ್ಸ್ ಕಾಲೇಜ್ ಡೇಸಿಂದ್ರನ ಈ ಒಂದು ರಾಜಕೀಯ ಜೀವನದಲ್ಲಿ ಸಂಘಟನೆ ಇಲ್ಲ, ನಮ್ಮದು 0%.
ಫ್ಯಾಮಿಲಿಲಿ ಯಾರಾದ್ರೂ ಇದ್ದಾರಾ?
ನಮ್ಮಲ್ಲಿ ನಮ್ಮ ಫ್ಯಾಮ್ಲಿ ಒಳಗಡೆ no politics background.
So no politics background.
ಆಮೇಲೆ ನಮ್ಮ ಫಾದರ್ ಒಬ್ಬರು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದರು, ನಮ್ಮ mother ಅಂತೂ ಹೌಸ್ ವೈಫ್, ಮನೆಯಲ್ಲಿ ಎಲ್ಲ.
Okay
ನಮಗೊಬ್ಬರು ಸಿಸ್ಟರ್ ಇದ್ದಾರೆ ಅಷ್ಟೇ, ಒಂದು ಸ್ಮಾಲ್ ಫ್ಯಾಮ್ಲಿ ನಮ್ಮದು.
okay.
ನವಲ್ಗುಂದಲ್ಲಿ ನಮ್ಮ ಅಜ್ಜಿ, ಕಾಕ, ಆಂಟಿ ಅದೆಲ್ಲ ಅಲ್ಲೇ ಒಕ್ಕಲ್ತನ ಮಾಡ್ಕೊಂತ ಎಲ್ಲರೂ ಒಂದು ನವಲ್ಗುಂದ ತಾಲೂಕಿನಲ್ಲಿ ಒಂದು ಜನಸೇವೆ ಮಾಡ್ಕೊಂಡು ನಾವು ಬಂದಿದ್ದು. ಅದು ಬ್ಯಾಕ್ಗ್ರೌಂಡ್ ಮೇಲೆ ಒಂದು ಕ್ಷೇತ್ರದ ಒಂದು ಸೇವೆ ಮಾಡಬೇಕು, ನಮ್ಮ ನವಲಗುಂದ ತಾಲೂಕಿನ ಜನರ ಒಂದು ಸೇವೆ ಮಾಡಬೇಕನ್ನೋ ಉದ್ದೇಶದಿಂದ ಈ ಒಂದು ರಾಜಕೀಯಲ್ಲಿ ಕಾಲಿಟ್ಟಿದ್ದು.
ಓಕೆ, ಯಾವಾಗ ನಿಮ್ಗೆ ರಾಜಕೀಯ ಆಸೆ ಚಿಗುರೊಡೆಯೋದಕ್ಕೆ ಶುರುವಾಗಿದ್ದು? ಯಾವಾಗಿಂದ ಶುರು ಮಾಡ್ಕೊಂಡ್ರಿ ನಿಮ್ ಜರ್ನಿ?
ಡಿಗ್ರಿ ಟೈಮ್ನಲ್ಲಿ ನಂದು ಆ್ಯಕ್ಚುಲಿ ಎಜುಕೇಷನ್.
ಏನಾದ್ರೂ ಒಂದು ಘಟನೆ ನಡೆದಿತ್ತಾ, ಅದರಿಂದ ಏನಾದ್ರೂ ಸ್ಫೂರ್ತಿ ತಗೊಂಡ್ರಾ, ಅಥವಾ ಮೊದ್ಲಿಂದಾನೇ ಆಸೆ ಇತ್ತ ನಿಮ್ಗೆ ಪೊಲಿಟಿಕಲಿ ನಾನು ಬೆಳಿಬೇಕು, ಕೆಲಸಗಳನ್ನ ಮಾಡ್ಬೇಕು, ಜನರವರೆಗೆ ತಲುಪಬೇಕು ಅನ್ನೋದೇನಾದ್ರೂ?
ಇವಾಗ ಏನಿದೆ, ಯಾವ ಥರ ಆಯ್ತಂದ್ರೆ, ಈಗ ಒಂದು ಸಾಮಾನ್ಯ ಜನಗೆ ಒಂದು ಆಫೀಸಿಗೆ ಗೌರ್ಮೆಂಟ್ ಎಂಪ್ಲಾಯಿಗೆ ನೀವು ಹೋದರೆ ಸಾಮಾನ್ಯ ಜನರಿಗೆ ಟ್ರೀಟ್ ಮಾಡುವಂಥ ಪದ್ಧತಿನೇ ಬೇರೆ ಇರ್ತೈತೆ ಆಫೀಸರ್ಸದು.
ಹಂಗಿದ್ದೇನಾದ್ರೂ ಘಟನೆ ನಡೆದಿತ್ತಾ?
ಆಲ್ಮೋಸ್ಟ್ ಅಲ್ಲಿ ಭಾಳ ಮಂದಿದು ಒಂದಿಷ್ಟು ಮಂದಿ ನಮ್ಮ ಕ್ಷೇತ್ರದ ಜನರದ್ದು ಪರವಾಗಿ ಏನೋ ಕಷ್ಟ ಸುಖ ನನ್ನ ಕಡೆ ಕೇಳ್ಕೊಂಡು ಬಂದಾಗ ಅವ್ರದ್ದು ಪ್ರಯತ್ನ ಮಾಡ್ಲಿಕ್ಕೆ ಭಾಳಷ್ಟು ಪ್ರಯತ್ನ ಮಾಡಿದ್ದು, ಭಾಳಷ್ಟು ಅವರಿಗೆ ಸಹಾಯ ಆಗಬೇಕು, ಒಂದಿಷ್ಟು ಕೆಲಸದಲ್ಲಿ ನಾನು ಹೆಲ್ಪ್ ಮಾಡಬೇಕು ಅಂತ ಕೇಳಿದಾಗ ಇಲ್ಲ, ನಾನು ಹೇಳೋದ್ರಿಂದ ಅವ್ರು ಅಷ್ಟು ಸೀರಿಯಸ್ ಆಗಿ ತಗೋತಿರ್ಲಿಲ್ಲ. ಅದೇ ಒಂದು ಮುಖಾಂತರ ಒಂದು ಸೀನಿಯರ್ ಲೀಡ್ರ್ ಇರ್ಬೋದು ಒಬ್ಬರು, ಅವಾಗಿನ ನಮ್ಮ ಕ್ಷೇತ್ರದಲ್ಲಿ MLAನೂ ಇರಲಿಲ್ಲ. ನಾವು ಅವ್ರ ಇವ್ರ ಕಡೆಯಿಂದ ಹೇಳಿಸಿ ಪ್ರಯತ್ನ ಮಾಡಿದಾಗ ಇವತ್ತಾಗೋದು ಒಂದು ವಾರ ಬಿಟ್ಟು ಆಗ್ತಿತ್ತು. ಅದಕ್ಕೆ ಇಲ್ಲ, ನಾವು ಯಾಕೆ ಜನರ ಸೇವೆ ಮಾಡ್ಬೇಕಂದ್ರೆ ಒಂದು ಅಧಿಕಾರ ಇದ್ರನ ಈ ಒಂದು ಜನರ ಸೇವೆ ಮಾಡ್ಲಿಕ್ಕೆ ಭಾಳಷ್ಟು ಅವಕಾಶ ಸಿಗ್ತೈತೆ ಅಂಥೇಳಿ ಅವಾಗಿನ ಟೈಮ್ನಾಗ ತಲೆಗೆ ಬಂದು ಈ ಒಂದು ರಾಜಕೀಯ ಜೀವನದಲ್ಲಿ ಮುಂದುವರಿತಿದ್ದೀವಿ.
2018ರಲ್ಲಿ ಒಂದು ಅವಕಾಶ ಸಿಕ್ಕಿತ್ತು, ಆದ್ರೆ ಅದರಲ್ಲಿ ಗೆಲುವು ಕಾಣೋದಕ್ಕಾಗಿಲ್ಲ, ಕಹಿ ಉಣ್ಬೇಕಾಯ್ತು. ಅದಾದ್ಮೇಲೆ 2023ರಲ್ಲಿ ಕೋನ್ ರೆಡ್ಡಿ ಅವ್ರು ಬಂದಿದ್ರಿಂದ ನಿಮ್ಮ ಕನಸಿಗೆ ಅಲ್ಲಿಗೆ ಬ್ರೇಕ್ ಬಿತ್ತು. ಈಗ ಅಭ್ಯರ್ಥಿಯಾಗಿ ಮುಂದೆ ಬಂದಿದ್ದೀರಿ.
ಮೇಡಮ್, ಏನು ನೀವು ಹೇಳಿದ್ರಲ್ಲ, ಒಂದು ಆಸೆ 2023ರಲ್ಲಿ ಆಸೆ ಅನ್ನೋಕ್ಕಿಂತ ನನಗೆ ಫಸ್ಟು ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ನವಲಗುಂದ ಕ್ಷೇತ್ರದಲ್ಲಿ ಒಂದು ಬಾಹುಟ ಆರಬೇಕು ಅನ್ನೋದು ಒಂದು ಆಸೆ ಇತ್ತು. Candidate may be who may be, first ನಮ್ಮ ಕಾಂಗ್ರೆಸ್ ಬಾಹುಟನ ಹಾರಿಸಿದರೆ ನಮ್ಮ ಕ್ಷೇತ್ರದ ಜನರ ಪರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಯಾವ ರೀತಿಯ ಸರ್ವಧರ್ಮ ಪಕ್ಷ ಅಂಥೇಳಿ ನಾವೆಲ್ಲರೂ ಕಾಂಗ್ರೆಸ್ಸನ್ನು ನಾವು ಕರಿತೀವಿ. ಯಾಕಂದರೆ ಇಲ್ಲಿ ಜಾತಿ ಭೇದ ಭಾವ ಇಲ್ಲ, ಎಲ್ಲರೂ ಸಮಾನವಾಗಿ. ನಾವೇನು ಬಸವ ತತ್ವದವರು, ನಮ್ಮ ಕಾಂಗ್ರೆಸ್ ಪಕ್ಷದವ್ರು ಅಂದರೆ ಬಸವ ತತ್ವದಲ್ಲಿ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಡಿತೀವಿ. ಒಂದು ಜರ್ನಿ, ಯಾಕಂದ್ರೆ ನಮ್ಮದು ಬ್ಯಾಕ್ಗ್ರೌಂಡ್ ಕಾಂಗ್ರೆಸ್ ಫ್ಯಾಮ್ಲಿ ಪಾಲಿಟಿಕ್ ಬ್ಯಾಕ್ಗ್ರೌಂಡ್ ಇಲ್ಲ. ಯಾಕಂದರೆ ಸ್ವಲ್ಪ ನಮ್ಗೆ ಕಷ್ಟ ಆಗ್ತೈತಿ, ಸ್ವಲ್ಪ ಕಷ್ಟ ಎಷ್ಟು ಅನುಭವಿಸ್ತೀವಿ ಅಷ್ಟು.
ಆ್ಯಂಡ್ ಆಗಿನ ಟೈಮಲ್ಲಿ 2023ರ ಸಿಚುವೇಶನ್ ನೋಡಿದಾಗ ನೀವು ನಿಮ್ಮ ಭಾವನೆಗಳು ಹೊರಗೆ ಬಂದಿದ್ವು, ನೋವು ಎಲ್ಲರ ಮುಂದೆ ಹೇಳ್ಕೊಂಡಿದ್ರಿ, ಸ್ವಾಭಿಮಾನಿ ಸಮಾವೇಶ ಒಂದು ಮಾಡಿದ್ರಿ.
ಹೌದು ಹೌದು
ನೀವು ಅವತ್ತು ಹೇಳಿದ ಮಾತು, ನಾನು ಪಕ್ಷನ ತಾಯಿ ಅನ್ಕೊಂಡಿದ್ದೆ, ನನಗೆ ಮೋಸ ಆಗಿದೆ ಅಂತೆಲ್ಲ ಹೇಳ್ಕೊಂಡಿದ್ರಿ.
ಹೌದು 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 ಹೌದು
ಆ ದಿನಗಳು ಹೆಂಗಿದ್ವು? ಅಂದ್ರೆ ಸೀಟ್ ಸಿಗುತ್ತೆ ಅನ್ನೋ ಹೋಪ್ ಇದ್ದ ಕ್ಷಣ ಕೋನ್ ರೆಡ್ಡಿ ಅವ್ರು ಬಂದ್ರು, ಅದನ್ನ ನೀವು ಡೈಜೆಸ್ಟ್ ಮಾಡ್ಕೊಳಕ್ ಸ್ವಲ್ಪ ಟೈಮ್ ಬೇಕಾಯ್ತು ನಿಮ್ಗೆ.
ಹೌದು ಹೌದು. ಅವಾಗಿನ ಟೈಮ್ನಲ್ಲೇ ಸಹಜಿಕವಾಗಿ ನಾನು ಒಂದು ಮನುಷ್ಯ, ನಾನು ಗಿಡ ಅಲ್ಲ, ಕೆಬ್ಬಣ ಅಲ್ಲ, ಮನುಷ್ಯ.
ಖುಷಿನೂ ಬರ್ತೈತಿ, ದುಃಖನೂ ಬರ್ತೈತಿ, ಅದನ್ನೆಲ್ಲ ಸಂಭಾಳ್ಸ್ಕೊಂಡು ಹೋಗ್ಬೇಕು. ಅದೇ ಒಂದು 2-3 ದಿವಸ ನಾನು ಸ್ವಲ್ಪ ಬೇಜಾರಿನಲ್ಲಿದ್ದೆ, ಯಾಕಪ್ಪ ನಂಗೆ ಪಕ್ಷ ಈ ಥರ ಮಾಡಿತ್ತು. ಅದೇ ಒಂದು 2-3 ದಿವಸ ಆದಮೇಲೆ ಕೋನ್ ರೆಡ್ಡಿ ಅವರಿಗೆ ನಾನು ಮಾತಾಡಿ, ನೀವೇನು ಟೆನ್ಷನ್ ತೊಗೋಬೇಡ್ರಿ,
ಬಟ್ ಅದು ಹೆಂಗೆ ಇಷ್ಟೆಲ್ಲ ನೋವು ಇದ್ದು ಕೋನ್ ರೆಡ್ಡಿ ಅವರು ನೀವು ಕೈ ಕೈ ಹಿಡಿಯೋ ಲೆವೆಲ್ಗೆ ಒಟ್ಟಾಗಿ ಒಗ್ಗಟ್ಟಾಗಿ ಹೋದ್ರಿ? ಮತ್ತೆ ಓಕೆ,
ಪಕ್ಷ ಅಂದರೆ ತಾಯಿ, ತಾಯಿ ಅಂದರೆ ನನಗೆ ಪಕ್ಷ. ಯಾಕಂದರೆ ತಾಯಿ ಆದವರು ಇವತ್ತು ಬೈದು ಹೇಳ್ತಾರೋ, ನಾಳೆ ಖುಷಿಂದ್ರೂ ಹೇಳ್ತಾರೆ. ಹಂಗಂಥೇಳಿ ನಾವು ಬೈದ ಮೇಲೆ ತಾಯಿಗೆ ಬಿಟ್ಟಂತೂ ಹೋಗೋಕ್ಕಾಗಲ್ಲ. ಆ ಒಂದು ಅಟ್ಯಾಚ್ಮೆಂಟ್ ನಂಗೆ ಪಾರ್ಟಿ ಕೂಡ ಇರೋದ್ರಿಂದ 100% ನಾ 16th ತಾವೇನು ಹೇಳಿದ್ರಿ ಪ್ರೋಗ್ರಾಮ್ ಮಾಡಿದೆ. 24th ಅವ್ರದ್ದು ಸಿಂಬಾಲು ನಂಬರ್ ಎಲ್ಲ ಬಂದಮೇಲೆ 24th ಅವ್ರು ಕೂಡ ಹೆಗಲು ಕೊಟ್ಟು ಹೆಗಲು ನಮ್ಮ ಕ್ಷೇತ್ರದಲ್ಲಿ 73 ಹಳ್ಳಿನೂ ಕೂಡ ಅವ್ರ ಕೂಡ ನಿಂತು ನಾ ಪ್ರಚಾರ ಮಾಡಿ ಅವ್ರ ಗೆಲ್ಸೋಕ್ಕೆ ಕಾರಣೀಭೂತ ಆಗಿದ್ದೀನಿ ಅಂತ ಹೇಳ್ತೀನಿ.
ಕಾಂಗ್ರೆಸ್ ಪಕ್ಷನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು? ಬಿಜೆಪಿನೂ ಇದೆ, ಬಿಜೆಪಿ ಸ್ಟ್ರಾಂಗ್ ಆಗಿದೆ.
ಸ್ಟ್ರಾಂಗು ವೀಕು ಪ್ರಶ್ನೆ ಅಲ್ಲ. ಇಲ್ಲೇ ಏನು ಬರ್ತೈತೆ ಅಂತಂದ್ರೆ ನಾವು ಎಲ್ಲರನ್ನೂ ಕರ್ಕೊಂಡು ಹೋಗುವಂಥ ಏಕೈಕ ಪಕ್ಷ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ.
ಹ್ಮ್
ಕಾಂಗ್ರೆಸ್ ಪಕ್ಷದಲ್ಲಿ ಈ ಜಾತಿಯವ್ರು ಬೇಡ, ಆ ಜಾತಿಯವ್ರು ಬೇಡ ಅಂಥೇಳಿ ಯಾವತ್ತೂ ಕೂಡ ನಾವು ಅಂದಿಲ್ಲ. ನಾವು ಹೇಳಿದ್ನಲ್ಲ ಫಸ್ಟಿಗೆ, ನಾವೆಲ್ಲ ಬಸವ ತತ್ವದವರು, ನಾವು ಅಂಬೇಡ್ಕರ್ ತತ್ವದವರು.
ಹ್ಮ್
ಯಾಕಂದ್ರೆ ಎಲ್ಲರನ್ನೂ ಕರ್ಕೊಂಡು ಹೋದಲ್ಲಿ ನಾವೊಂದು ಮುಂದಿನ ದಿನಮಾನಗಳೊಂದು ಸಮಾಜನ ಕಟ್ಲಿಕ್ಕೆ ಆಗ್ತೈತಿ, ನಮ್ಮ ದೇಶನ ಕಟ್ಲಿಕ್ಕೆ ಆಗ್ತೈತಿ.
ಹ್ಮ್
ಈ ಒಂದು ಕೈಯಲ್ಲಿ ಯಾವ ಬಟ್ಟು ಕೂಡ ಸಮ ಇರಲ್ಲ.
ಹ್ಮ್
ಈ ಕೈಯಲ್ಲಿ ಒಂದು ಬಟ್ಟು ಇರಲಿಲ್ಲ ಅಂದರೆ ಈ ಒಂದು ಕೈಯಲ್ಲಿ ಶಕ್ತಿ ಕೂಡ ಇರುವುದಿಲ್ಲ ಅಂಥೇಳಿ ನಂದೊಂದು ಭಾವನೆ ನಮ್ಮ ಹಿರಿಯರು ಹೇಳ್ಕೊಂಡು ಬಂದಿದ್ರು. ಅದೇ ರೀತಿ ಎಲ್ಲ ಸಮಾಜದವ್ರು ಬೇಕು, ಒಂದು ಎಲ್ಲ ವರ್ಗದವ್ರು ಬೇಕು, ಶ್ರೀಮಂತರು ಬೇಕು, ಬಡವರು ಬೇಕು, ಮಿಡ್ಲ್ ವರ್ಜನ್ದವ್ರು ಬೇಕು, ಎಲ್ಲರೂ ಕೂಡ ಒಂದು ಸಮ್ಮುಖದಲ್ಲಿ ಹೋದರೆ ಮಾತ್ರ ಈ ಸಮಾಜದಲ್ಲಿ ನಾವು ಮುಂದೆ ಬರ್ಲಿಕ್ಕೆ ಆಗ್ತೈತಿ.
ನಿಮ್ಮ ಧಾರವಾಡ ಕ್ಷೇತ್ರದ ಜನರೇ ನಿಮ್ಮನ್ನೊಂದು ಪ್ರಶ್ನೆ ಕೇಳ್ಬೋದು, ಅಥವಾ ನಾನೇ ನಿಮ್ಮನ್ನು ಪ್ರಶ್ನೆ ಕೇಳೋದಾದ್ರೆ, ಯಾಕೆ ನಿಮಗೆ ಓಟ್ ಹಾಕಬೇಕು? ಯಾಕೆ ವಿನೋದ್ ಅಸೂಟಿ ಅವರಿಗೆ ಓಟ್ ಹಾಕಬೇಕು ಜನ?
ಇದೇ 1996ಇಂದ BJP ಅವರೇ ನಮ್ಮ ಜಿಲ್ಲೆಯಲ್ಲಿ ಸದಸ್ಯರಾಕೊಂಡು ಬಂದಿದ್ದಾರೆ. ಆ ಒಂದು ಈ ಒಂದು ಅವಧಿಯಲ್ಲಿ ಅವರು ಕೂಡ ನಮ್ಮ ಜಿಲ್ಲೆಯಿಂದನೇ ಒಬ್ಬರು ಮುಖ್ಯಮಂತ್ರಿಗಳು ಕೂಡ ಆಗಿದ್ದಾರೆ. ನೀವು ನನ್ನ ಅಂದಾಜಲ್ಲೇ ಧಾರವಾಡ ಜಿಲ್ಲಾಕ್ಕೆ ಒಂದು ಸಲ ವಿಸಿಟ್ ಕೊಟ್ಟಿರೋ ಅನ್ನೋದು ಗೊತ್ತಿಲ್ಲ, ವಿಸಿಟ್ ಕೊಟ್ಟಿದ್ರೆ ತಾವೇ ಹೇಳ್ತಿದ್ರಿ 100% ಈ ಸಲ ಇಲ್ಲಿ ಚುನಾವಣೆ ಆದರೆ 100% ಕಾಂಗ್ರೆಸ್ ಪಕ್ಷ ಬರ್ತೈತೆ ಅಂತ ತಾವೇ ಹೇಳ್ತಿದ್ರು. ಯಾಕಂದ್ರೆ ಅಲ್ಲಿ ಅಭಿವೃದ್ಧಿಯನ್ನು ನಾವು ಯಾರೂ ಕಾಣಂಗಿಲ್ಲ. ನನಗೂ ಕೂಡ ಪ್ರಹ್ಲಾದ್ ಜೋಶಿ ಅವ್ರು ಅಂತಾರೆ ಗೌರವ, ಯಾಕಂದ್ರೆ ಒಬ್ಬರು ಪ್ರಧಾನಮಂತ್ರಿಯವ್ರ ಬಾಜುಕ್ ಇವರು ಖಾಯಂ ಇರೋರು, ಯಾಕೆ ನಮ್ಮ ಜಿಲ್ಲಾಕ್ಕೆ ಒಂದು ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಅನ್ನೋದೇ ಒಂದು ಕೊರಗು. ಅವರು ಭಾರಿ ಒಂದು ಹೈ ಪೊಸಿಷನ್ನಲ್ಲಿದ್ದಾರೆ. ನಾನು ಕೇಳ್ಪಟ್ಟೆ ಕೇಂದ್ರ ಸಚಿವರು, ಆಮೇಲೆ ಮೋದಿಯವರ ಟೀಮ್ನಲ್ಲಿ ಕಾಣಿಸ್ಕೋರು, ಯಾಕೆ ನಮ್ಮ ಜಿಲ್ಲಾ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ತಗೋಲಿಲ್ಲ ಅಂತೇಳಿ ನನ್ನೊಂದು ಭಾವನೆ.
ಕೇಂದ್ರ ಸಚಿವರು, ಮೋದಿ ಟೀಮ್ನಲ್ಲಿ ಕಾಣಿಸ್ಕೊಳ್ಳೋರು. ಓಕೆ, ಹಾಗಾದ್ರೆ ಧಾರವಾಡ ಕ್ಷೇತ್ರ ಅನುಭವಿಸ್ತಾ ಇರೋ ಸಮಸ್ಯೆಗಳು ಏನು? ವಿನೋದ್ ಅಸೂಟಿ ಅವರ ಧ್ಯೇಯ ಏನು, ಉದ್ದೇಶ ಏನು? ಜೊತೆಗೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ಈ ಬಾರಿಯ ಎಲೆಕ್ಷನ್ ಇದೆಯಲ್ಲ, ಶತಾಯಗತಾಯ ಮಾಡು ಇಲ್ಲವೇ ಮಡಿ ಅನ್ನೋ ಪರಿಸ್ಥಿತಿಯಲ್ಲಿದೆ. ಅದು ಮೋದಿಯವರಿಗೂ ಹಾಗೆ, ಕಾಂಗ್ರೆಸ್ಸಿಗೂ ಹಾಗೆ ಆಗಿದೆ.
Vinod ಅವರೇ, ನೀವು ಆಯ್ಕೆ ಮಾಡ್ಕೊಂಡಿರೋ ಕ್ಷೇತ್ರ ಇದೆಯಲ್ಲ ಧಾರವಾಡ, ನವಲಗುಂದದಲ್ಲಿ ವಿಧಾನಸಭಾ ಎಲೆಕ್ಷನ್ ಗೆಲ್ಲೋದಕ್ಕೂ 8 ವಿಧಾನಸಭಾ ಕ್ಷೇತ್ರಗಳಿರೋ ಧಾರವಾಡ ಗೆಲ್ಲೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇರುತ್ತೆ. ಆ 8 ಕ್ಷೇತ್ರಗಳ ಮತದಾರರನ್ನ ಓಲೈಸ್ಬೇಕಾಗತ್ತೆ. ಸೊ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಿ, ಯಾವ ರೀತಿ ಅಪ್ರೋಚ್ ಮಾಡ್ತೀರಿ, ಜನ ನಿಮ್ಗೆ ವೋಟ್ ಏನಕ್ಕೆ ಹಾಕ್ಬೇಕು?
ಓಕೆ, ತಾವು ಕೇಳೋದು ಕರೆಕ್ಟ್ ಕ್ವಶನ್ ಮ್ಯಾಮ್. ಆದರೆ ನಮ್ಮ 8 ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಈಗಾಗಲೇ 4 ಮಂದಿ ಶಾಸಕರಿದ್ದಾರೆ. ನಮ್ಮ ಈಗಾಗಲೇ ಇನ್ಚಾರ್ಜ್ ಮಿನಿಸ್ಟರ್ ಆದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರಾಗಿರ್ಬೋದು, ನಮ್ಮ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ನಮ್ಮ ಅಣ್ಣನಾದಂಥ ವಿನಯ್ ಕುಲಕರ್ಣಿ ಅವರಾಗಿರ್ಬೋದು. ಅದೇ ರೀತಿ ನಮ್ಮ ಹುಬ್ಳಿ ಪೂರ್ವ ವಿಧಾನಸಭಾ ಕ್ಷೇತ್ರದ 3ನೇ ಸಲ ಹ್ಯಾಟ್ರಿಕ್ ಹೀರೋ ಅನ್ಸ್ಕೊಂಡಿದ್ದಂಥ ಪ್ರಸಾದ್ ಅಬ್ಬೆ ಅವರಾಗಿರ್ಬೋದು. ಅದೇ ರೀತಿ ನಮ್ಮ ನವಲ್ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶ್ರೀ NH Konareddy ಅವರಾಗಿರ್ಬೋದು. ಇವರೆಲ್ಲರೂ ಒಂದು ಶಕ್ತಿ ನಂಗೆ ಭಾಳ, ಇವ್ರ ಶಕ್ತಿ ಮತ್ತು ಆಶೀರ್ವಾದ ನನ್ನ ಮೇಲೆ ಸದಾಕಾಲ ಇರ್ತೈತಿ, ಭಾಳ ಇರೋದ್ರಿಂದ ಅದೇ ಒಂದು ನನಗೆ ದೊಡ್ಡ ಧೈರ್ಯ ಆಗಿರ್ತೈತಿ.
ವೀಕ್ಷಕರೇ, ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವ ವಿನೋದ್ ಅಸೂಟಿ ಅವರು ನಮ್ಮ ಜೊತೆ ಇದ್ದಾರೆ. ಬಿಜೆಪಿಯ ಭದ್ರಕೋಟೆ ಇದು. ಇದರ ಜೊತೆಗೆ ಪ್ರಹ್ಲಾದ್ ಜೋಶಿ ಅವರು 4 ಸಲ ಗೆದ್ದಿದ್ದಾರೆ, 5ನೇ ಸಲ ಲೋಕಸಭಾ ಕ್ಷೇತ್ರದಿಂದ ಗೆಲ್ಲಬೇಕು ಅನ್ನೋ ಹುಮ್ಮಸ್ಸಿನೊಂದಿಗೆ ಹೊರಟಿದ್ದಾರೆ. ಜೊತೆಗೆ ಬಿಜೆಪಿಯ ಭದ್ರ ಬುನಾದಿ ಇರೋದ್ರಿಂದ ಅವರಿಗೆ ಟೆನ್ಷನ್ ಕಮ್ಮಿ. ಆದ್ರೆ ಕಾಂಗ್ರೆಸ್ನಿಂದ ಸ್ಪರ್ಧಿಸ್ತಾ ಇರೋ ನಿಮಗೆ ಎಲ್ಲೋ ಒಂದ್ ಕಡೆ ಟೆನ್ಷನ್ ಇದೆಯಾ?
ಇಲ್ಲ ಮ್ಯಾಮ್, ಆ ಥರ ಏನಿಲ್ಲ. ನೀವು ಹೇಳ್ತಿರೋದು ಪ್ರಹ್ಲಾದ್ ಜೋಶಿಯವರೊಬ್ಬರು ಕೇಂದ್ರ ಮಂತ್ರಿ, ಆದ್ರೆ ಅವರು ಎದುರಾಳಿ ಇರೋದು ಒಬ್ಬ ಕಾಂಗ್ರೆಸ್ ಪಕ್ಷದ ಸಾದಾ ಕಾರ್ಯಕರ್ತ. ಅವರು ಕೂಡ 20 ವರ್ಷದಿಂದ ಒಬ್ಬರು ಸಾಮಾನ್ಯ ಕಾರ್ಯಕರ್ತ ಆಗಿ ಈ ಒಂದು ಪಾರ್ಲಿಮೆಂಟ್ನ ಪ್ರವೇಶನ ಮಾಡಿದರು. ಅದೇ ರೀತಿ ನಾನು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಆ ಒಂದು ಧಾರವಾಡ ಲೋಕಸಭಾ ಜನರ ಒಂದು ಆಶೀರ್ವಾದವನ್ನು ಪಡೆದು ಅವರ ಒಂದು ಕಾಂಗ್ರೆಸ್ ಪಕ್ಷದ ಹಿರಿಯರು ಆಮೇಲೆ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತರ ಎಲ್ಲರೂ ಒಂದು ಆಶೀರ್ವಾದವನ್ನು ಪಡೆದು 100% ನಾವು ಬಾವುಟವನ್ನು ಹಾರಿಸ್ತೀವಿ ಅಂತೇಳಿ ಭಾಳ ವಿಶ್ವಾಸವನ್ನಿದೆ.
ಉತ್ತರ ಕರ್ನಾಟಕದ ಭಾಗಕ್ಕೆ ಬರೋದಾದ್ರೆ ಈ ಜಾತಿ ಕ್ಯಾಲ್ಕುಲೇಷನ್ ಯಾವಾಗ್ಲೂ ಲಿಂಗಾಯತ ವರ್ಸಸ್ OBC ಅಂತಾನೆ ಇರುತ್ತೆ. ಆದ್ರೆ ಧಾರವಾಡದ ವಿಷಯಕ್ಕೆ ಬಂದಾಗ ಅಲ್ಲಿ ಹಿಂದೂ ಐಡಿಯಾಲಜಿನೂ ಬರುತ್ತೆ. ಹಿಂದುತ್ವದ ವಿಷಯ ತುಂಬಾ ಸ್ಟ್ರಾಂಗ್ ಆಗಿ ಅಲ್ಲಿ ಪ್ಲೇ ಆಗತ್ತೆ. ಕಾಂಗ್ರೆಸ್ ಯಾವಾಗ್ಲೂ ಹಿಂದೂ ವಿರೋಧಿ ಅಂತ ಬಿಜೆಪಿಗರು ಹೇಳ್ತಾರೆ, ಮುಸ್ಲಿಂ ಪರವಾಗಿ ಡಿಸಿಷನ್ಸ್ ತಗೊಳ್ತಾರೆ ಅಂತ ಹೇಳ್ತಾರೆ. ಸೊ ಈ ಬಾರಿ ಕಾಂಗ್ರೆಸ್ ಲಕ್ ಚೆನ್ನಾಗಿದೆ ಅಂತ ಅನ್ಸ್ತಿದ್ಯಾ ನಿಮ್ಗೆ?
ಮ್ಯಾಮ್, ಇದ್ರ ಬಗ್ಗೆ ಒಂದು ಇನ್ಸಿಡೆಂಟ್, ಹಾಗೆ ಒಂದು ಉದಾಹರಣೆ ನನ್ನ ಕಣ್ಣು ಮುಂದೆ ನಡೆದಂಥ ಒಂದು ಇನ್ಸಿಡೆಂಟ್ ಬಗ್ಗೆ ತಮ್ಗೆ ಹೇಳ್ತೀನಿ. ನಮ್ಮ ನವಲ್ ವಿಧಾನಸಭಾ ಕ್ಷೇತ್ರದ ಬಗ್ಗೆ ನಾನು ಮಾತಾಡ್ತೀನಿ. ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನವಲಗುಂದ ಒಂದು ಪುರಸಭೆ ಪಟ್ಟಣ. ಆ ಊರಿನಲ್ಲಿ ಸುಮಾರು ನೀವು ಮಾರ್ಕೆಟಿಗೆ ಹೋದರೆ ಅಲ್ಲೇ ಹೂವಿನ ಅಂಗಡಿಯವರಾಗಿರ್ಬೋದು, ತೆಂಗಿನಕಾಯಿ ಅಂಗಡಿಯವರಾಗಿರ್ಬೋದು, ಮೋಸ್ಟ್ ಆಫ್ ಆಲ್ 90% ಮುಸ್ಲಿಮ್ಸ್ ಜನಾಂಗದವರೇ ಆ ಒಂದು ವ್ಯಾಪಾರದಲ್ಲಿ ಇರೋರು. ನೀವು ಅವರು ಒಂದು ವ್ಯಾಪಾರ ಮಾಡ್ತಿದ್ದಾರೆ, ನಾವು ಶನಿವಾರ ದಿವಸ ಒಂದು ಹನುಮಾನ್ ದೇವ್ರ ಗುಡಿಗೆ ಹೋಗ್ಬೇಕಂದ್ರೆ ನಾವು ಹೂವು ತೆಂಗಿನಕಾಯಿ ಎಲ್ಲಿ ತೊಗೋಬೇಕು?
ಅಲ್ಲೇ ತೊಗೋಬೇಕು, ಒಂದು ಮುಸ್ಲಿಮ್ನ ಅಂಗಡಿಯಲ್ಲೇ ತೊಗೋಬೇಕು. ಆ ಹೂವು ಮತ್ತು ತೆಂಗಿನಕಾಯಿ ತೊಗೊಂಡು ನಾವು ಹನುಮಂತ ದೇವ್ರ ಗುಡಿಗೆರೆ ಹೋಗೋಣ, ರಾಮನ ಗುಡಿಗೆರೆ ಹೋಗೋಣ. ಹೋದರೆ ಹನುಮಂತೇನು ನಮ್ಗೆ ಬೇಡ ಅನ್ನಂಗಿಲ್ಲ. ಇಲ್ಲಪ್ಪ, ನೀ ಮುಸ್ಲಿಂ ಅಂಗಡಿ ಒಳಗೆ ತೊಗೊಂಡು ಬಂದು ನನ್ನ ಕಾಯಿ ಹೊಡಿಬೇಡ, ನನಗೆ ಅಲ್ಲಿ ತಂದಂಥ ಮಾಲಿ ಕೂಡ ನೀ ಹಾಕಬೇಡ ಅಂಥೇಳಿ ಅವರು ದೇವರು ಕೂಡ ಯಾವಾಗಲೂ ನಮ್ಗೆ ಹೇಳಿಲ್ಲ. ಈ ಒಂದು ರಾಜಕೀಯವಾಗಿ ಸೃಷ್ಟಿ ಮಾಡಿದಂಥ ಇವರು BJP ನಾಯಕರು ಈ ರೀತಿ ಸೃಷ್ಟಿ ಮಾಡಿದ್ದಾರೆ. ಇದಕ್ಕೆ ಮುಂಚೆ ಇನ್ನೊಂದು ಪಾಯಿಂಟ್ ತೊಗೋತೀನಿ, ಏನಂದ್ರೆ ಆ ಹೂವು ಮತ್ತು ತೆಂಗಿನಕಾಯಿ ಬೆಳೆಯೋರು ಯಾರಂತಂದರೆ ಅವ್ರು ನಮ್ಮ ರೈತರು. ರೈತರು ಯಾವಾಗಲೂ ಯೋಚನೆ ಮಾಡಿಲ್ಲ, ನಾ ಹಿಂದೂಗೆ ಕೊಡಬೇಕು, ಇಲ್ಲ ನಾ ಮುಸ್ಲಿಮಿಗೆ ಕೊಡಬೇಕು ಅಂತಿಲ್ಲ. ಈ ಒಂದು ಚೈನ್ ಸಿಸ್ಟಮ್, ನಮಗೆ ಇನ್ನೊಬ್ಬರಾದರೆ ನಾವು ಇನ್ನೊಬ್ಬರಿಗೆ ನಾವು ಹಾಕ್ತೀವಿ.
ಕಾಂಗ್ರೆಸ್ ವರ್ಸಸ್ ಮೋದಿ, ಬಿಜೆಪಿನೂ ಅಲ್ಲ ಈಗಿನ ಪರಿಸ್ಥಿತಿಯಲ್ಲಿ. ಮೋದಿ ಮುಖ ನೋಡಿ ವೋಟ್ ಹಾಕಿ ಅಂತ ಈಗಿರುವಂತಹ ಸಂಸದರು ಹೇಳ್ತಾ ಇದ್ದಾರೆ, ಮುಂದೆ ಬರ್ತಾ ಇರೋ ಅಭ್ಯರ್ಥಿಗಳು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಹತ್ರ ಒಂದು ಮುಖಾನೇ ಇಲ್ಲ ಅಂತ, ಒಬ್ಬ ಒಬ್ಬ ವ್ಯಕ್ತಿಯನ್ನ ನೋಡಿ ವೋಟ್ ಹಾಕೋಣ ಅಂತಾನೆ ಇಲ್ಲ, ಹೇಗೆ ಈ ಬಾರಿ ಎಲೆಕ್ಷನ್ ಗೆಲ್ತಾರೆ ಅಂತ ಹೇಳ್ತಾರೆ.
ಮೋದಿನ ಅವರು ಫೇಮಸ್ ಇರ್ಬೋದು, ಅವ್ರದ್ದೊಂದು ಪಾಪ್ಯುಲಾರಿಟಿ ಇರ್ಬೋದು, ಅದು ಆಲ್ಮೋಸ್ಟ್ ಅಲ್ಲಿ ಒಂದು 90% ತಮ್ಮಿಂದ್ರನೇ ಮೋದಿಗೆ ಆ ಒಂದು ಬ್ರ್ಯಾಂಡನ್ನು ಸೃಷ್ಟಿಯಾಗಿದೆ. ಆದರೆ ನಾನು ಮಾತಾಡ್ತಿರೋದು ನಮ್ಮ ಧಾರವಾಡ ಲೋಕಸಭಾದಿಂದ. ಧಾರವಾಡ ಲೋಕಸಭಾ ಅಂದರೆ ಇಷ್ಟು ವರ್ಷ ಅವ್ರಿಗೆಲ್ಲ ಅವಕಾಶನ ಕೊಟ್ಟಿದ್ದಾರೆ. 4 ಟೈಮ್ ಕಂಟಿನ್ಯೂಸ್ ಸದಸ್ಯರನ್ನು ಮಾಡಿ ಪಾರ್ಲಿಮೆಂಟಿಗೆ ಕಳಿಸ್ಕೊಟ್ರಿ. ಈ ಸಲ ಒಂದು ಸಾಮಾನ್ಯ ಕಾರ್ಯಕರ್ತೆಗೆ ಒಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಕೊಡ್ರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ.
ರಾಜ್ಯದಲ್ಲಿ ಗ್ಯಾರಂಟಿಗಳು ಚೆನ್ನಾಗಿ ವರ್ಕ್ ಆಗ್ತಿವೆ ಅನ್ನೋದನ್ನ ನಾವೀಗಾಗ್ಲೇ ಎಲ್ಲರೂ ನೋಡ್ತಿದೀವಿ. ಜನ ಒಪ್ಕೊಂಡಿದ್ದಾರೆ, ಅಪ್ಕೊಂಡಿದ್ದಾರೆ. ಹಾಗೆ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನ ತಂದ ಕಾಂಗ್ರೆಸ್ ಸರ್ಕಾರಕ್ಕೆ ಇತಿಹಾಸ ಬರೆದಿಡೋ ಬಹುಮತನ ಕೊಟ್ಟು ಸರ್ಕಾರನ ಅಧಿಕಾರಕ್ಕೆ ತಂದಿದ್ದಾರೆ. ಬಟ್ ಇದೇ ಫಾರ್ಮ್ಯುಲಾ ನ್ಯಾಷನಲ್ ಲೆವೆಲ್ ಅಲ್ಲಿ ವರ್ಕ್ ಆಗುತ್ತೆ ಅಂತ ಅನ್ನಿಸ್ತಿದ್ಯಾ ನಿಮ್ಗೆ?
ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಬಡವ್ರ ಪರವಾಗಂತ ಇದ್ದಂಥ ಪಕ್ಷ. ಈ ಒಂದು BJP ಯಾವಾಗಲೂ ಕೂಡ ಒಂದು ಶ್ರೀಮಂತರ ಪರವಾಗಿದ್ದಂಥ ಪಕ್ಷ. ಯಾಕಂದ್ರೆ ಒಂದೇ ಉದಾಹರಣೆ, ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯವರು ಆಗಿದ್ದಾಗ ನಮ್ಮ ರೈತರ ಸಾಲವನ್ನು ಸುಮಾರು 72,000 ಕೋಟಿಯನ್ನು ರೈತರ ಸಾಲವನ್ನು ಮನ್ನಾ ಮಾಡಿದರು. ಆದರೆ ಇದೇ BJP ಸರ್ಕಾರ ಈ ಒಂದು 10 ವರ್ಷ ಅವಧಿಯಲ್ಲಿ ಅಂಬಾನಿ ಮತ್ತು ಅದಾನಿಯವರ ಸಾಲವನ್ನು ಮನ್ನಾ ಮಾಡ್ಲಿಕ್ಕೆ ಮುಂದಾಗ್ತಾರ. ಯಾವಾಗಲೂ ಕೂಡ ರೈತರ ಒಂದು ಧ್ವನಿಯಾಗಿ, ರೈತರ ಪರವಾಗಿ ಯಾವಾಗಲೂ ಕೂಡ ಅವ್ರು ಮಾತಾಡಿಲ್ಲ, ಮಾತಾಡೋಂಗಿಲ್ಲ. ಅವ್ರು ಇರೋದು ಮಾತ್ರ ಬರೀ ಶ್ರೀಮಂತರ ಪರವಾಗಿ. ಅದಕ್ಕೆ ನನ್ಗೆ ಭಾಳ ಹೆಮ್ಮೆ ಅಂದ್ರೆ ಹೇಳ್ಬೋದು, ನಮ್ಮ ಪಕ್ಷ ಯಾವಾಗಲೂ ಕೂಡ ರೈತರ ಪರವಾಗಿ, ಬಡವರ ಪರವಾಗಿ ಇದ್ದಂಥ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಯಾವಾಗಲೂ ಬೆಂಬಲ ಇರ್ತೈತಿ. ರಾಜ್ಯ ಜನರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಕೂಡ ಇರ್ತಾರೆ ಅಂತೇಳಿ ಭಾಳ ಒಂದು ವಿಶ್ವಾಸನ ನಾ ಪಟ್ಟಿನಿ.
ಬಿಜೆಪಿ ಅವರ ವಿರೋಧ ಏನಂದ್ರೆ, ನೀವು ಜನರಿಗೆ ಫ್ರೀ ಬೀಸ್ ಕೊಡೋದ್ರ ಮೂಲಕ ಅವರ ಗಳಿಕೆ ಶಕ್ತಿನ ಕಮ್ಮಿ ಮಾಡ್ತಿದ್ದೀರಾ, ಅವರ ದುಡಿಮೆ ಶಕ್ತಿನ ಕಮ್ಮಿ ಮಾಡ್ತಿದ್ದೀರಿ ಅಂತ.
ನಿಮ್ಮ ಪಾಯಿಂಟಿಗೆ ಬರೋದಾದರೆ, ಇದೇ ನಮ್ಮ ಮನಮೋಹನ್ ಸಿಂಗ್ ಸಾಹೇಬ್ರು ಇದ್ದಾಗ ಪೆಟ್ರೋಲ್ ದರ ಸುಮಾರು 50 to 55 rupees ಇತ್ತು. ಇವಾಗ ಆಗೈತಿ ನಿಯರ್ಲಿ 100 ರುಪೀಸ್. ಓಕೆ, ಅವಾಗಿನ ಟೈಮ್ನಾಗ ಗ್ಯಾಸ್ ಬೆಲೆ ಸುಮಾರು 450 to 400 rupees ಇತ್ತು. ಇವಾಗ ಅದು ಸುಮಾರು ಒಂದು 1100ರಿಂದ 1200 ರೂಪಾಯಿ ಪರ್ ಗ್ಯಾಸ್ ರೇಟ್ ಆಗಿದೆ. ಆದರೆ ಜನರಿಗೆ ಕಷ್ಟ ಬಯಸಾತಿದ್ದಾರೆ. ದುಡಿಮೆ ಎಷ್ಟೈತಿ ಅಷ್ಟೈತಿ. ಅವಾಗಿನ ಟೈಮ್ನಾಗ ಒಂದು ಲೇಬರ್ ಪಗಾರ ತಗೋದು 500 ರೂಪಾಯಿನೇ ಐತೆ, ಇವಾಗೂ ಕೂಡ 500 ರೂಪಾಯಿನೇ ಪರ್ ಡೇ ಅವರ ಸ್ಯಾಲ್ರಿ ಅನ್ನಾಗಿದೆ. ಮತ್ತು ನಮ್ಮ ಪಕ್ಷ ನಾ ಹೇಳಿದ್ನಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಬಡವ್ರ ಪರವಾಗಿದ್ದಂಥ ಪಕ್ಷ. ಆ ಒಂದು ಬೆಲೆ ಏರಿಕೆ ಏನು ಮೋದಿ ಸರ್ಕಾರ ಮಾಡೈತಲ್ಲ, ಆ ಒಂದು ಬೆಲೆ ಏರಿಕೆಗೆ ನಮ್ಮ ಸರ್ಕಾರ ಸಾಥ್ ಕೊಡಲಿ, ಅವ್ರಿಗೆ ಒಂದು ಜೀವನಕ್ಕೊಂದು ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರವರಾಗಿರ್ಬೋದು, ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಎಲ್ಲರೂ ಒಂದು ನಮ್ಮ ರಾಜ್ಯದ ಜನತೆಗೆ ಒಳ್ಳೇದಾಗಲಿ ಅಂಥೇಳಿ ಒಂದು ಗ್ಯಾರಂಟಿ ಸ್ಕೀಮ್ ತೊಗೊಂಬಂದಿದ್ದಾರೆ. ಈ ಒಂದು BJP ಸರ್ಕಾರ ಎಷ್ಟು ಒಂದು ಇರಿಟೇಟಿಂಗ್ ಆಗುವಂಗೆ ಮಾತಾಡ್ತಾರಂದ್ರೆ, ನಾವು ಜನರಿಗೆ ಫ್ರೀ ಕೊಡೋ ಮುಖಾಂತರ ಜನರು ಯಾವಾಗಲೂ ಕೂಡ ಮೈಗಳಾಗಲ್ಲ. ಜನರಿಗೆ ಹೊಟ್ಟೆ ಹಸಿವು ಆತಂದ್ರೆ ಸಾಮಾನ್ಯವಾಗಿ ಅವ್ರು ಕೆಲಸ ಮಾಡೇ ಮಾಡ್ತಾರೆ. ಅಷ್ಟು ನಮ್ಮ ರಾಜ್ಯದ ಜನರು ಮೈಗಳ್ರಲ್ಲ, ಕುಂತು ತಿನ್ನುವಂಥ ಮೈಗಳ್ರಲ್ಲ, ಅವರು ಒಂದು ಸ್ವಾಭಿಮಾನ ಇದ್ದಂಥ ನಮ್ಮ ರಾಜ್ಯದ ಜನರು. ಹಾಗೆ ನಾವು ಫ್ರೀ ಕೊಡ್ತೀವಿ ಅಂಥೇಳಿ ಮನೇಲಿ ಕುಂತು ಆರಾಮ್ ಮಾಡುವಂಥ ನಮ್ಮ ರಾಜ್ಯದ ಜನರಲ್ಲ, ನಮ್ಮ ರಾಜ್ಯದ ಜನರು ಸ್ವಾಭಿಮಾನಿಗಳಿಗೆ.
ಹಲವು ದಶಕಗಳ ಎಲೆಕ್ಷನ್ ಇತಿಹಾಸ ನೋಡೋದಾದ್ರೆ ರಾಜ್ಯದಲ್ಲಿ ಮತದಾರ ಪ್ರಭು ಏನ್ ರಿಸಲ್ಟ್ ಕೊಟ್ಟಿದ್ದಾನೋ ಕೇಂದ್ರದಲ್ಲಿ ಅದನ್ನ ಕೊಡ್ತಾ ಬರ್ತಿಲ್ಲ, ವ್ಯತಿರಿಕ್ತವಾಗಿರುತ್ತೆ. ಈ ಬಾರಿ ರಾಜ್ಯದಲ್ಲಿ ಏನ್ ರಿಸಲ್ಟ್ ಬಂದಿದೆಯೋ ಕೇಂದ್ರದಲ್ಲೂ ಹಾಗೆ ಬರುತ್ತೆ ಅಂತ ಅನಿಸ್ತಿದೆ. ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಿದೆ, ಕೇಂದ್ರದಲ್ಲೂ ಅಧಿಕಾರಕ್ಕೆ ಬರುತ್ತೆ ಅನ್ನೋ ನಂಬಿಕೆ ಇದೆಯಾ ನಿಮ್ಗೆ?
100% ma'am, being a Congress man, ರಾಜ್ಯದಲ್ಲಿ ಏನು ನಮ್ಮ ಕಾಂಗ್ರೆಸ್ ಪಕ್ಷ 135 ಮಂದಿ ಶಾಸಕರು ನಮ್ಮ ಜನರ ಆಶೀರ್ವಾದದಿಂದ ವಿಧಾನಸೌಧದೊಳಗೆ ಕುಂತಾರಲ್ಲ, ಅದೇ ರೀತಿ ನಮ್ಮ ರಾಜ್ಯದಂದ್ರೂ ಕೂಡ ಹೈಯೆಸ್ಟ್ ಪಾರ್ಲಿಮೆಂಟ್ ನಮ್ಮ ಕಾಂಗ್ರೆಸ್ ಜನರೇ ಹೋಗಿ ಅಲ್ಲಿ ಕುಂಡಿರ್ತಾರ ಅನ್ನೋದು ಭಾಳ ಒಂದು ವಿಶ್ವಾಸವನ್ನು ಕೂಡ ಐತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಡೀ ಇಂಡಿಯಾದಲ್ಲಿ ಕೂಡ ನಮ್ಮ ಭಾರತ ದೇಶದಲ್ಲಿ ಈಗೇನು ಒಂದು ಇಂಡಿಯಾ ಅಂತ ಹೇಳಿ ಒಕ್ಕೂಟವನ್ನು ಮಾಡ್ಕೊಂಡಿರಲಿ, ಈ ಒಕ್ಕೂಟದಿಂದನ ನಮ್ಮ ಪಾರ್ಲಿಮೆಂಟ್ದಲ್ಲಿ ಸರ್ಕಾರ ರಚನೆ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ INDIA hypothetically ಈ ಪ್ರಶ್ನೆ ಕೇಳ್ತಾ ಇದ್ದೀನಿ, ಒಂದು ವೇಳೆ INDIA ಅಧಿಕಾರಕ್ಕೆ ಬಂದಿದ್ದೇ ಆದ್ರೆ ಯಾರಾಗಬೇಕು ಪ್ರಧಾನಿ ನಿಮ್ ಪ್ರಕಾರ?
ಪ್ರಧಾನಿ ಯಾರು ಆಗಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್ ತಾವು ಕ್ವಶನ್ ಕೇಳಿದ್ವಿ. ನಮ್ಮ ಏನೊಂದು ನಾನು ಇರೋದು ಧಾರವಾಡ ಜಿಲ್ಲಾ ಮಟ್ಟದಲ್ಲಿ, ಅದೊಂದು ರಾಷ್ಟ್ರ ಮಟ್ಟದ ನಾಯಕರು ಎಲ್ಲರೂ ಒಂದು ಮೀಟಿಂಗನ್ನು ಮಾಡಿ ರಾಷ್ಟ್ರೀಯ ನಾಯಕರಲ್ಲಿ ಏನು ಒಮ್ಮತವನ್ನು ಬರ್ತೈತಲ್ಲ ಅದೊಂದು ರಿಸಲ್ಟನ್ನು ಅವಾಗಿನ ಟೈಮ್ನಾಗ ಹೇಳ್ಬೋದು. ಯಾಕಂದ್ರೆ ನಮ್ಮದೊಂದು ಹೈಕಮಾಂಡ್ ಪಕ್ಷ ಅನ್ನೋಕ್ಕಿಂತ ಇವಾಗ ಎಲ್ಲರೂ ಒಂದು ಒಗ್ಗೂಡ್ಸ್ಕೊಂಡು ಒಂದು ಒಳ್ಳೆಯ ಒಂದು ಸಮಾಜಕ್ಕೆ ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕಂತ ಹೇಳಿ ಒಂದು ನಿರ್ಧಾರ ತೊಗೊಂಡಾರ. ಅದಕ್ಕೆ ಮುಂಚೆ ನಾವು ಮೆಜಾರಿಟಿಗೆ ಬಂತಂದ ಮೇಲೆ ಈ ಒಂದು ಡಿಸಿಷನ್ ತೊಗೋತಾರಂತೇಳಿ ನನ್ನ ಭಾವನೆ.
ಓಕೆ, ಕಾಂಗ್ರೆಸ್ ಪ್ರತಿ ಬಾರಿನೂ ಕೂಡ ಮೋದಿ ವಿರುದ್ಧ ಆರೋಪಗಳನ್ನ ಮಾಡ್ತಾನೆ ಬರ್ತಾ ಇದೆ. ನೀವು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಒಂದು 5 ಫೇಲ್ಯೂರ್ಸ್ ಅನ್ನ ಹೇಳಿ ನೋಡೋಣ ಹಾಗಾದ್ರೆ ಪ್ರಧಾನಿಯವರು.
ಮ್ಯಾಮ್, ಫಸ್ಟಿಗೆ ನಮ್ಮ ಜಿಲ್ಲಾದೇ ಒಂದು ಹೇಳ್ತೀನಿ, ಮಾದಾ ಇಶ್ಯೂ ಇನ್ನು ಮಟ್ಟ ಇವರಿಗೆ ಫಾರೆನ್ ಕ್ಲಿಯರೆನ್ಸ್ ಕೊಡಲಿಕ್ಕಾಗಿಲ್ಲ. ಅದೇ ರೀತಿ ನಮ್ಮ ಯುವಕರಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟರು, ಅಲ್ಲೂ ಕೂಡ ಏನು ಇವರು ವಿಫಲ ಆಗಿದ್ದಾರೆ.
ಏನು ನಮ್ಮ ಮನಮೋಹನ್ ಸಿಂಗ್ ಸಾಹೇಬ್ರು ಇದ್ದಂಥ ಅವಾಗಿನ ಟೈಮ್ ಪ್ರಧಾನಮಂತ್ರಿ ಆಗಿದ್ದಾಗ ರೈತರ ಒಂದು ಸಾಲವನ್ನು ಮನ್ನಾ ಮಾಡಿದರು. ಇವರು ರೈತರ ಕಡೆ ಒಂದು ಮಖ ಸುದೇಕ ಒಂದು ಕಷ್ಟವನ್ನು ಸುದೇಕ ಕೇಳಲಿಕ್ಕೆ ಅವ್ರಿಗೊಂದು ಅವಕಾಶ ಆಗ್ತಿಲ್ಲ. ಏನು ಇದೇ ರೀತಿ ಅಂಬಾನಿ ಅದಾನಿಯವರು ಶ್ರೀಮಂತರು ಹಾಕೋಂತಿದ್ದಾರೆ, ಆದರೆ ನಮ್ಮ ರೈತರು ನಮ್ಮ ಬಡತನ ಜೀವನಗಳು ಎಲ್ಲರೂ ಬಡವರು ಹಾಕೊಂತಿದ್ದಾರೆ, ಯಾರೂ ಕೂಡ ಶ್ರೀಮಂತ ಆಗ್ಲಿಕ್ಕೆ ಒಂದು ಅವಕಾಶವನ್ನು ಇವರು ಕೇಳ್ತಿಲ್ಲ. ಅದೇ ರೀತಿ ಹಲವಾರು ಇದಾವೆ ಈ ರೀತಿ ಮಣಿಪುರಿಗೆ ಹೋಗ್ಲಿಕ್ಕೆ ಅವ್ರಿಗೊಂದು ಟೈಮ್ ಇಲ್ಲ, ಬರೀ ಅಲ್ಲೇ ಶೂಟಿಂಗ್ ಮಾಡ್ತಾರೆ, ಅಲ್ಲೇ ಫೋಟೋ ಶೂಟ್ ಆಗ್ತೈತಿ, ಇಲ್ಲಿ ಫೋಟೋ ಶೂಟ್ ಆಗ್ತೈತಿ. ಆದರೆ ಮಣಿಪುರ್ಗೆ ಹೋಗಿ ಅಲ್ಲಿ ಕಷ್ಟ ಸುಖವನ್ನು ಕೇಳಲಿಕ್ಕೆ ಅವ್ರಿಗೊಂದು ಅವಕಾಶ ಇಲ್ಲ.
ಸೊ ಮೋದಿ ಹೇಳ್ತಾರೆ 10 ವರ್ಷದಲ್ಲಿ ದೇಶವನ್ನ ವಿಶ್ವ ಮಟ್ಟದಲ್ಲಿ ಗುರುತಿಸುವ ಹಾಗೆ ಮಾಡಿದ್ದೀವಿ ನಾವು, GDP ಹೆಚ್ಚು ಮಾಡಿದ್ದೀವಿ, ಜನರ ಗಳಿಕೆ ಪ್ರಮಾಣನ ಹೆಚ್ಚಾಗಿದೆ, ಇದರ ಜೊತೆ ಜೊತೆಗೆ ಆರ್ಥಿಕ ಅಂತಸ್ತಿನಲ್ಲಿ ಮೇಲಕ್ಕೇರ್ತಾ ಇದೆ ಭಾರತ, ಇನ್ನು ಸ್ವಲ್ಪ ದಿನಗಳಲ್ಲಿ ಮೂರನೇ ಸ್ಥಾನದಲ್ಲಿ ಇರ್ತೀವಿ ಅಂತ ಹೇಳ್ತಾ ಇದೆ. ಇದು ನನ್ನ ಸಾಧನೆ ಅಂತ ಮೋದಿ ಹೇಳ್ತಾ ಇದ್ದಾರೆ.
IIT ಯಾರು ನಮ್ಮ ದೇಶಕ್ಕೆ ತೊಗೊಂಬಂದಿದ್ದು, ಇಸ್ರೋ ಅನ್ನೋ ದೊಡ್ಡ ಒಂದು ಸಂಸ್ಥಾನ ಯಾರು ತೊಗೊಂಡ್ಬಂದಿದ್ದು, ಅದೇ ರೀತಿ ಏನು ಹೈಟೆಕ್ ಹಾಸ್ಪಿಟಲ್ಸ್ ಆಗಿರ್ಬೋದು, ಈಗೇನು ನಮ್ಮ ದೇಶದಲ್ಲಿ ಏರ್ಪೋರ್ಟ್ಸ್ ಅದೆಲ್ಲ ನೋಡ್ತಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಸದರ್ನ್ ವೆಸ್ಟರ್ ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇದೆಲ್ಲ ಹಾಗಾದರೆ ಅವರೇ ತೊಗೊಂಡು ಬಂದ್ರ? ನಮ್ಮ ಕಾಂಗ್ರೆಸ್ದವ್ರು ಹಾಗಾದರೆ ಏನೂ ಮಾಡಿಲ್ಲ. ಈ ಇಡೀ ದೇಶದಲ್ಲಿ ಒಂದಾದರೂ ಅವರ ಡ್ಯಾಮನ್ನು ಎಲ್ಲರೇ ಕಟ್ಟಿದಾರ? ನಮ್ಮ ರಾಜ್ಯದ ನಮ್ಮ ದೇಶದ ಜನರಿಗೆ ನೀರಿನ ಅವಶ್ಯಕತೆ ಎಲ್ಲೈತಿ ಇಂಥದ್ದು ಏನಾರು ಯೋಚನೆ ಮಾಡಿ ಒಂದರೆ ಒಂದು ಕೇವಲ ಒಂದು ಡ್ಯಾಮ್ ಕಟ್ಟಿದ್ದು ಉದಾಹರಣೆ ತಾವೇ ಹೇಳಿ ನೋಡೋಣ.
ಹಲವಾರು ಸರ್ವೆ ಹೇಳ್ತಾ ಇವೆ ಯುವಕರು ಹೆಚ್ಚು ಮೋದಿ ಬಗ್ಗೆ ಒಲವು ವ್ಯಕ್ತಪಡಿಸ್ತಾ ಇದ್ದಾರೆ, ಇಂದಿನ ಜನರೇಷನ್ಗೆ ಮೋದಿ ಫೇವರೇಟ್ ಅಂತ ಹೇಳ್ತಾರೆ.
ಹೇಳ್ತಿರ್ಬೋದು. ಆದರೆ ಇವಾಗ ನೀವು ನೋಡ್ತಿರ್ಬೋದು ನಮ್ಮ ಕಾಂಗ್ರೆಸ್ ಪಕ್ಷ 50% ಇವಾಗಲ ನಮ್ಮ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ 50% ನಮ್ಮ ಯುವಕರಿಗೆ ಒಂದು ಅವಕಾಶ ಕೊಟ್ಟಿರ್ಬೋದು. ಇವಾಗ ನನ್ನ ತಿಳ್ಕೊಬೋದು, ನಮ್ಮ ಬೆಳಗಾವಲ್ಲಿ ಮಿರ್ನಾಳ್ ಹೆಬ್ಬಾಳ್ಕರ್ ಆಗಿರ್ಬೋದು, ಪ್ರಿಯಾಂಕಾ ಜಾರಕಿಹೊಳಿ ಅವರಾಗಿರ್ಬೋದು, ಸಂಯುಕ್ತ ಪಾಟೀಲ್ ಬಾಗಲಕೋಟೆ ಅವರಾಗಿರ್ಬೋದು, ಆಮೇಲೆ ಸಾಗರ್ ಖಂಡ್ರೆ ಅಂಥೇಳಿ ಬೀದರ್ ಅವರಾಗಿರ್ಬೋದು. ಇವರೆಲ್ಲ ನೋಡಿದರೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಯುವಕರಿಗೆ ಒಂದು ಪ್ರೋತ್ಸಾಹ ಕೊಡ್ತಿದೆ. BJP ಗತೆ ಬರೀ ಸುಳ್ಳು ಆಶ್ವಾಸನೆ ಕೊಡ್ತಾ ಇಲ್ಲ. ಇಲ್ಲ, ನಾವು ಯಾವಾಗಲೂ BJPಯವರು ಯುವಕರಿಗೆ ಬೆಳೆಸ್ತಿದ್ದೀವಿ, ಯುವಕರು ಕೂಡ ನಾವು ಅದೀವಿ ಅಂತ ಹೇಳಿ ಬರೀ ಅವರು ಭಾಷಣವನ್ನು ಹೇಳ್ತಿದಾರ, ಆದರೆ ಯಾವಾಗಲೂ ಅದು ಪ್ರಾಕ್ಟಿಕಲಿ ಮಾಡಿ ನೋಡ್ತಾ ಇಲ್ಲ. ಅದೇ ರೀತಿ ತಾವು ನೋಡ್ತಿರ್ಬೋದು, ಎಷ್ಟೋ ಜನ ಯುವಕರಿಗೆ ಟಿಕೆಟನ್ನು ಕೊಟ್ಟು ಹೊಳ್ಳಿ ಕಸ್ಗುವಂಥ ಸಂದರ್ಭ ಕೂಡ ತಾವು ನೋಡ್ತಿದ್ದೀರಿ.
ಕರ್ನಾಟಕದಲ್ಲಿ 28ಕ್ಕೆ 28 ಸ್ಥಾನ ಬಿಜೆಪಿ ಗೆಲ್ಲುತ್ತೆ ಅನ್ನೋ ಉತ್ಸಾಹದಲ್ಲಿದೆ. ಕಾಂಗ್ರೆಸ್ ಹೇಳ್ತಾ ಇದೆ 20+ ಸ್ಥಾನಗಳನ್ನ ಗೆಲ್ತೀವಿ ಅಂತ. ಇನ್ನು ರಾಷ್ಟ್ರೀಯ ಮಟ್ಟಕ್ಕೆ ಬರೋದಾದ್ರೆ ಅಬ್ಕಿ ಬಾರ್ 400 ಪಾರ್ ಅಂತ ನರೇಂದ್ರ ಮೋದಿ ಹೇಳ್ತಾ ಇದ್ದಾರೆ. NDA 400 ಗೆಲ್ಲತ್ತೆ, ಬಿಜೆಪಿ ಏಕಾಂಗಿಯಾಗಿ 370 ಗೆಲ್ಲುತ್ತೆ ಅಂತ. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಕಾಂಗ್ರೆಸ್ ಏಕಾಂಗಿಯಾಗಿ ಎಷ್ಟು ಗೆಲ್ಲುತ್ತೆ?
100% 20+ ಅಂತೂ ನಾವು ಗೆದ್ದೇ ಗೆಲ್ತೀವಿ. ಅದೇ ರೀತಿ ತಾವೇನು ಹೇಳ್ತಿದ್ದೀರಾ, 400+ ನಮ್ದು 28ಕ್ಕೆ 28 BJP ನಾವು ಇಲ್ಲಿ ಗೆಲ್ತೀವಿ ಅಂತ ಹೇಳ್ತಾ
ಮೈತ್ರಿ, ಬಿಜೆಪಿ JDS ಮೈತ್ರಿ.
ಇದೇ 10 ತಿಂಗಳಿಂದ ಅವರು ಕೂಡ ಇಲ್ಲ, ನಾವು ಈ ಸಲ BJPಯಲ್ಲಿ 150 ಸೀಟ್ಸ್ ನಾವು ಅಸೆಂಬ್ಲಿಯಲ್ಲಿ ಗೆದ್ದೇ ಗೆಲ್ತೀವಿ. ರಿಸಲ್ಟ್ ತಮ್ಮ ಕಣ್ಣು ಮುಂದೆ ಇದೆ.
ನಾವು 108 ಹೇಳ್ತಿರ್ಬೋದು, ಆದರೆ ರಾಜ್ಯದ ಜನರು ಭಾಳ ಶಾಣ್ಯರಾಗಿದ್ದಾರೆ. ಈಗಾಗಲೇ 10 ವರ್ಷ ಸರ್ಕಾರನೂ ನೋಡಿದ್ದಾರೆ, ಮೊದಲಿದ್ದಂಥ 3.5 ವರ್ಷ ಇದ್ದಂಥ ಸರ್ಕಾರವನ್ನು ಕೂಡ ನೋಡಿದ್ದಾರೆ. ಈ ಸಲ 100% ತೀರ್ಮಾನ ಕೂಡ ನಮ್ಮ ರಾಜ್ಯದ ಜನತೆ ಮಾಡಿದ್ದಾರೆ. ಕಾಂಗ್ರೆಸ್ ಪರವಾಗಿ ನಿಂದಿರ್ತಾರೋ, ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತೇಳಿ ನನ್ನ ಭಾವನೆ ಇದೆ.
ಎಲೆಕ್ಷನ್ಸ್ ಮುಂದೆ ಇದೆ, ರೇಸ್ನಲ್ಲಿ ನೀವಿದ್ದೀರಿ, ಶತಾಯಗತಾಯ ಈ ಬಾರಿ ಗೆಲ್ಲೇಬೇಕು ಅಂತ ಪಣ ತೊಟ್ಟಿದ್ದೀರಿ. ಅಂಡ್ ಇದು ಕಾಂಗ್ರೆಸ್ನ ಪಾಲಿಗೂ ಕೂಡ ಪ್ರತಿಷ್ಠೆಯ ಕಣ ಆಗಿರೋದ್ರಿಂದ ಒಂದು ವೇಳೆ ನಾಳೆ ನೀವು ಗೆದ್ದಿದ್ದೇ ಆದ್ರೆ ನಿಮ್ಮ ಅತಿ ದೊಡ್ಡ ಕನಸೇನು ಧಾರವಾಡ ಕ್ಷೇತ್ರಕ್ಕೆ?
ಮ್ಯಾಮ್, ನಂದು ಫ್ರಮ್ ಹಾರ್ಟ್ಲಿ ನಂದು ಹೇಳೋದೇ ಅಂತಂದ್ರೆ, ನಮ್ಮ ಧಾರವಾಡ ಜಿಲ್ಲಾ, ನಮ್ಮ ಉತ್ತರ ಕರ್ನಾಟಕ ಜಿಲ್ಲಾಕ್ಕೆ ಮಹದಾಯಿ ಇಶ್ಯೂ ಭಾಳ ದೊಡ್ಡ ಇಶ್ಯೂ. ಭಾಳ ವರ್ಷದಿಂದ ನಮ್ಮ ರೈತರು, ಅಲ್ಲಿದ್ದಂಥ ರೈತರು, ನಮ್ಮ ಜನರು ಭಾಳ ಹೋರಾಟ ಮಾಡ್ತಿದ್ದಾರೆ. ಆ ಒಂದು ಯೋಜನೆಯನ್ನು ತರಲಿಕ್ಕೆ ಪ್ರಾಮಾಣಿಕವಾಗಿ ದೇವರ ಸಾಕ್ಷಿಯಾಗಿ ನಾವೊಂದು ಆ ಹೋರಾಟದನ್ನು ಯಶಸ್ವಿ ಮಾಡ್ಬೇಕಂತೇಳಿ ನನ್ನೊಂದು ಭಾಳ ಆಸೆ ಇದೆ. ಯಾಕಂದ್ರೆ ಈ ವರ್ಷ ಬರಗಾಲ ಅಂತಂದ್ರೆ ಭಾಳ, ಈಗ ನಮ್ಮ ಮಲಪ್ರಭಾ ಡ್ಯಾಮ್ದಲ್ಲಿ ಭಾಳ ನೀರು ಕಮ್ಮಿ, ಕುಡಿ ನೀರು ಕಮ್ಮಿ ಇದೆ. ಯಾಕಂದ್ರೆ ಇವತ್ತಿನ ದಿವಸ ರೈತರಿಗೆ ಆ ಒಂದು ಕಳಸಾ ಬಂಡೂರಿ ಯೋಜನೆ ನಮ್ಮ ಮಂಜೂರು ಆಗ್ಬಿಡ್ತಂತಂದ್ರೆ ರೈತರು ಭಾಳ ನೆಮ್ಮದಿಯಿಂದ ಇರ್ಬೋದು. ನಮ್ಮ ಕಡೆ ಕೂಡ ಇರಿಗೇಷನ್ ಭಾಳ ಒಳ್ಳೆ ರೀತಿಯಿಂದ ಡೆವಲಪ್ ಆಗ್ತೈತಿ. ನಮ್ಮ ಹುಬ್ಳಿ ಧಾರವಾಡ ಜನರಿಗೆ ಕುಡಿಲಿಕ್ಕೆ ನೀರು ಕೂಡ ಭಾಳ ಒಳ್ಳೆ ರೀತಿಯಿಂದ ಸಿಗ್ತೈತೆ ಅಂತ ಹೇಳಿ ನಮ್ಮ ಭಾವನೆ ಇದೆ. ಆ ಒಂದು ಭಾವನೆ, ಆ ಒಂದು ಕಳಸಾ ಬಂಡೂರಿ ಯೋಜನೆಗೆ ಪ್ರಾಮಾಣಿಕವಾಗಿ ನಾ ಪ್ರಯತ್ನ ಮಾಡ್ತೀನಿ. ಅದೇ ಒಂದು ನನ್ನ ಮುಖ್ಯವಾದ ಗುರಿ ಅಂತೇಳಿ ತಮಗೆಲ್ಲರೂ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಪ್ರಯತ್ನಕ್ಕೆ ವಿಜಯ ಸಿಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಧನ್ಯವಾದ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಜೊತೆ ಮಾತನಾಡೋದಕ್ಕೆ ವಿನೋದ್ ಅವರೇ.
Thank you ma'am, thank you.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.